ನಮಸ್ಕಾರ ವೀಕ್ಷಕರ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅದು ಉತ್ತರ ಪ್ರದೇಶದ ರಾಮ ಮಂದಿರವನ್ನ ಏನ್ ನಿರ್ಮಾಣ ಮಾಡಿದ್ರು ಅಯೋಧ್ಯ ಅಂದ್ರೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರ, ಅಲ್ಲಿ ಭಾರತೀಯ ಜನತಾ ಪಕ್ಷ ಈ ಬಾರಿ ಹೀನಾಯವಾಗಿ ಸೋಲುತ್ತೆ. ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ದ ಲಲ್ಲೂ ಸಿಂಗ್ ಅವರು ಅವಧೇಶ್ ಪ್ರಸಾದ್, ಸಮಾಜವಾದಿ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ದ ಅವಧೇಶ್ ಪ್ರಸಾದ್ ವಿರುದ್ಧ ಹೀನಾವ ಹೀನಾಯವಾದಂತ ಸೋಲನ್ನ ಕಾಣ್ತಾರೆ. ಕಾರಣ ಏನು? ನಿಜಕ್ಕೂ ಅಚ್ಚರಿಯ, ನಿಜವಾಗಲೂ ಅಚ್ಚರಿ ಆಗುತ್ತೆ ಇದು. ಕಾರಣ ಏನಂತಂದ್ರೆ, ಇಡೀ ದೇಶದಲ್ಲಿ ರಾಮ ಮಂದಿರದ ವಿಚ ಇಶ್ಯೂ ಹೇಳ್ತಾ ಇರ್ಬೇಕಾದ್ರೆ ಇಡೀ ದೇಶದೆಲ್ಲ, ದೇಶಾದ್ಯಂತ, ಇಡೀ ರಾಷ್ಟ್ರಾದ್ಯಂತ ರಥಯಾತ್ರೆಗಳನ್ನ ಮಾಡಿ ರಾಮ ಮಂದಿರಕ್ಕೋಸ್ಕರ ನೀವು ನೀವು ನಮ್ಗೆ ಮತವನ್ನ ಕೊಡಿ, ರಾಮ ಮಂದಿರ ನಿರ್ಮಾಣ ಮಾಡ್ಬೇಕಾಗಿದೆ, ನೀವು ಮತವನ್ನ ಕೊಡಿ ಎನ್ನುವ ಮುಖಾಂತರ ಇಡೀ ದೇಶದಲ್ಲಿ ಬಿಜೆಪಿ ಅಲೆಯನ್ನ ಏಳಿಸುವ ಮುಖಾಂತರ ಐದತ್ತು ಸೀಟುಗಳಿದ್ದಂತ ಬಿಜೆಪಿ ಇವತ್ತು ಇನ್ನೂರ ನಲವತ್ತು ಸ್ಥಾನಗಳನ್ನ ಗೆದ್ದಿದೆ. ಇದಕ್ಕೆ ಕಳೆದ ಬಾರಿ ನೋಡಿದ್ರೆ ಮುನ್ನೂರು ಚಿಲ್ಲರೆವರೆಗೂ ಕೂಡ ಗೆಲುವನ್ನ ದಾಖಲಿಸಿತ್ತು. ಆದ್ರೆ ರಾಮ ಮಂದಿರ ನಿರ್ಮಾಣ ಆದ ನಂತರ ರಾಮ ಮಂದಿರ ನಿರ್ಮಾಣ ಆದ ನಂತರ ಭಾರತೀಯ ಜನತಾ ಪಕ್ಷ ಅದು ಅಯೋಧ್ಯೆಯಲ್ಲಿ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟೊಂದು ಹೀನಾಯವಾಗಿ ಸೋಲಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೆ ಅಲ್ಲಿ ಸೋಲನ್ನು ಅನುಭವಿಸ್ತು ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ? ನಿಜವಾಗಲೂ ಅಲ್ಲಿಯ ಜನ ಯಾಕೆ ಇವರು ತಿರಸ್ಕರಿಸಿದ್ರು? ಕಾರಣ ಎಷ್ಟು? ಯಾಕೆಂದ್ರೆ ಚುನಾವಣೆ ಆದ ನಂತರ ಅಯೋಧ್ಯೆ ಬಗ್ಗೆ, ರಾಮ ಮಂದಿರದ ಬಗ್ಗೆ, ರಾಮನ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತನಾಡಿದಂತ ಕೆಲವೊಬ್ಬ ಮೋದಿ ಭಕ್ತರಿದ್ರು, ಅಂಧ ಭಕ್ತರಿದ್ರು. ಅವರಿಗೆ ಉತ್ತರ ಕೊಡುವಂತೆ ಇಂಡಿಯನ್ ಎಕ್ಸ್ಪ್ರೆಸ್ ಉತ್ತರ ಪ್ರದೇಶದಲ್ಲಿ ಅಯೋಧ್ಯ ನಗರದ, ಅಯೋಧ್ಯ ಅಂದ್ರೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಸೋಲ್ಲಿಕ್ಕೆ ಬಿಜೆಪಿ ಕಾರಣ ಏನು ಅನ್ನೋ ವಿಚಾರವನ್ನ ಮುಂದಿಟ್ಟು ಒಂದು ಸಮೀಕ್ಷೆಯನ್ನ ಮಾಡುತ್ತೆ, ಜೊತೆ ಒಂದು ವರದಿಯನ್ನ, ಆರ್ಟಿಕಲ್ ನ ಪ್ರಕಟಿಸುತ್ತೆ. ಸೊ ಆ ವರದಿಯ ಪ್ರಕಾರ ಅಲ್ಲಿ ಸೋಲ್ಲಿಕ್ಕೆ ರಾಮನು ಕಾರಣ ಅಲ್ಲ ಅಥವಾ ಬೇರೆ ಪಕ್ಷ ವಿರೋಧಿ ಚಟುವಟಿಕೆಗಳ ಕಾರಣ ಅಲ್ಲ, ಬದಲಾಗಿ ಯೋಗಿ ಗವರ್ನಮೆಂಟ್ ಇದೆ, ಆ ಒಂದು ಗವರ್ನಮೆಂಟ್ ವರ್ತಿಸಿರ್ತಕ್ಕಂಥ ರೀತಿ. ಅಲ್ಲಿ ಮನೆಯನ್ನ ಕಳ್ಕೊಳ್ತಾರೆ, ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ಮನೆಯನ್ನ ಕಳ್ಕೊಳ್ತಾರೆ, ಮಠಗಳನ್ನ ಕಳ್ಕೊಳ್ತಾರೆ, ಅಂಗಡಿ ಮುಂಗಟ್ಟುಗಳನ್ನ ಕಳ್ಕೊಳ್ತಾರೆ. ಆದ್ರೆ ಅಂಗಡಿಗಳನ್ನ ಹೊಡೆದಾಕಿ ರಸ್ತೆಗಳನ್ನ ಮಾಡ್ತಾರೆ, ನಿರ್ಮಾಣವನ್ನ ಮಾಡ್ತಾರೆ, ಭೂಮಿಯನ್ನ ಮಾರಾಟ ಮಾಡ್ತಾರೆ. ಅಲ್ಲಿ ಜನ ಏನೋ ಭಯಂಕರ ಹಣ ಸಿಗ್ಬೋದು ಅಂತ ಭೂಮಿಯನ್ನ ಮಾರಾಟ ಮಾಡ್ತಾರೆ. ಮೂರ್ಖಾಸಿಗೆ ತಮ್ಮ ಜಮೀನನ್ನ ಮಾರಾಟ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಎಲ್ಲ ಕೋಪ, ಈ ಎಲ್ಲ ಕೋಪ ಅವರ ಮೇಲೆ ಸಿಟ್ಟನ್ನ ತೀರ್ಸ್ಕೊಂಡಿದ್ದಾರೆ. ತಮ್ಮ ಸಿಟ್ಟು ಸೆಡವನ್ನ ಮತದ ಮತದಾನ ಮಾಡುವ ಮುಖಾಂತರ ಮತದಾರ ತೀರ್ಸ್ಕೊಂಡಿದ್ದಾನೆ, ಅಲ್ಲಿಯ ಜನ ತೀರ್ಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕೆಂತಂದ್ರೆ ನೋಡಿ, ಅಲ್ಲಿ ಭೂಮಿಯ ಬೆಲೆ ಗಗನಕ್ಕೆ ಮುಟ್ಟಿದೆ. ಒಂದೊಂದು ಸೈಟ್ಗಳು ಕೂಡ ಲಕ್ಷಾಂತರ ಕೋಟಿಗಟ್ಟಲೆ ಬೆಲೆ ಬಾಳ್ತಾ ಇರ್ಬೇಕಾದ್ರೆ ರೈತ ಅಂದ್ರೆ ಏನು ಆ ಒಂದು ರಾಮ ಮಂದಿರ ನಿರ್ಮಾಣ ಆಗಿದೆ, ಆ ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥ ರೇಡಿಯಸ್ ಎಂಟರಿಂದ ಹದಿಮೂರು ಕಿಲೋಮೀಟರ್ ಒಳಗಡೆ ಭೂಮಿಯನ್ನ ಮಾರಿದ್ದಾರೆ. ಭೂಮಿಗೆ ಚಿನ್ನದ ಬೆಲೆ ಬಂದಿದೆ ಅಲ್ಲಿ. ಈಗ ರಾಮನ ರಾಮ ಮಂದಿರ ನಿರ್ಮಾಣ ಕಾರ್ಯ ಆರಂಭ ಆದ ಕೂಡಲೇ ಚಿನ್ನದ ಬೆಲೆ ನಿಗದಿಯಾಯಿತು, ಚಿನ್ನದ ಬೆಲೆ ಬತ್ತು, ಅದಕ್ಕೆ ನಿಗದಿ ಆಗ್ಲಿಲ್ಲ, ಚಿನ್ನದ ಬೆಲೆ ಬತ್ತು ಭೂಮಿಗೆ. ಆದರೆ ಅಲ್ಲಿ ರೈತ ಮಾತ್ರ ಅತ್ಯಂತ ಕಡಿಮೆ ಬೆಲೆಗೆ, ಕನಿಷ್ಠ ಬೆಲೆಗೆ ಅಲ್ಲಿ ಅವನು ತನ್ನ ಭೂಮಿಯನ್ನ ಮಾರಾಟ ಮಾಡಿದ್ದಾನೆ. ಅದಕ್ಕೆ ಕಾರಣ ಬಂದು ಏನೋ ವಂಚನೆ ಮಾಡಿ ತಗೊಂಡ್ರಲ್ಲ ಅವರಲ್ಲ ಅವರಲ್ಲ ಅದಕ್ಕಿಂತ ಮೊದಲೇ ಪೂರ್ವ ನಿಯೋಜಿತ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಎಸ್ ಆರ್ ವ್ಯಾಲ್ಯೂ ಅಂತ ನಾವೇನ್ ಕರಿತೀವಿ, ಭೂಮಿಯ ಸರ್ಕಾರಿ ನಿಗದಿತ ಬೆಲೆ, ಆ ಬೆಲೆಯನ್ನ ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ ಹೈಕಾಗ್ಲಿಲ್ಲ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಕೂಡ ಹೈಕಾಗ್ಲಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಏನ್ ವ್ಯಾಲ್ಯೂ ಇತ್ತು, ಲ್ಯಾಂಡ್ ವ್ಯಾಲ್ಯೂ, ಸರ್ಕಾರಿ ವ್ಯಾಲ್ಯೂ, ಅದೇ ಎಸ್ ಆರ್ ವ್ಯಾಲ್ಯೂ ಇವತ್ತು ಇದೆ. ಹಾಗಾಗಿ ಭೂಮಿಯನ್ನ ಮಾರುವಾಗ ಸರ್ಕಾರಿ ಬೆಲೆಗಿಂತ ಸ್ವಲ್ಪವೇ ಹೆಚ್ಚು ಹಣವನ್ನ ಕೊಟ್ಟು ಅವರಿಂದ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಪರ್ಚೇಸ್ ಮಾಡಿರ್ತಕ್ಕಂಥವ್ರೆಲ್ಲ ಯಾರು? ಯಾರಾದ್ರೂ ಅಲ್ಲಿ ಊರವ್ರು ಪರ್ಚೇಸ್ ಮಾಡಿದ್ರಾ ಅಥವಾ ನಗರದಲ್ಲಿ ವಾಸ ಮಾಡೋರು ಪರ್ಚೇಸ್ ಮಾಡಿದ್ರಾ? ಉತ್ತರ ಪ್ರದೇಶದ ಪ್ರಜೆಗಳು ಬಂದು ಪರ್ಚೇಸ್ ಮಾಡ್ಕೊಂಡ್ರ? ಖಂಡಿತ ಇಲ್ಲ. ಆ ಇಡೀ ರಾಮ ಮಂದಿರ ಸುತ್ತಮುತ್ತ ಎಂಟರಿಂದ ಹದಿಮೂರು ಕಿಲೋಮೀಟರ್ ಒಳಗಡೆ ಏನೆಲ್ಲ ಪರ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಹೊರ ರಾಜ್ಯದವರು, ಜೊತೆಗೆ ಮೋದಿ ಆಪ್ತರು, ಅದರಲ್ಲೂ ಜೊತೆಗೆ ಬಿಜೆಪಿಗೆ ಆಪ್ತರಾಗಿರ್ತಕ್ಕಂಥ I A S I P S ಅಧಿಕಾರಿಗಳು, ಉದ್ಯಮಿಗಳು, ರಾಜಕಾರಣಿಗಳು, ಅವರ ಮಕ್ಕಳು ಅಲ್ಲಿ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಇದು ಅಲ್ಲಿ ಏನ್ ಎಸ್ ಆರ್ ವ್ಯಾಲ್ಯೂ ಇದೆ ಆ ವ್ಯಾಲ್ಯೂಗಿಂತ ಸ್ವಲ್ಪವೇ ಹಣವನ್ನ ಜಾಸ್ತಿ ಕೊಟ್ಟಿದ್ದಾರೆ. ಹಣವನ್ನ ಜಾಸ್ತಿ ಕೊಟ್ಟು ಚಿನ್ನದ ಬೆಲೆಯಲ್ಲಿರ್ತಕ್ಕಂಥ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಹಾಗಾದ್ರೆ ಯಾರ್ಯಾರಲ್ಲಿ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಅರುಣಾಚಲ ಪ್ರದೇಶದ ಉಪಮುಖ್ಯಮಂತ್ರಿಯ ಇಬ್ಬರು ಮಕ್ಕಳು ದೊಡ್ಡ ಪ್ರಮಾಣದಲ್ಲಿ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಅವರು ಪರ್ಚೇಸ್ ಮಾಡ್ಲಿಕ್ಕೆ ಅಲ್ಲಿಯ ಮುಖ್ಯಮಂತ್ರಿ ನೇರವಾಗಿ ಸಹಾಯವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಂತರ ಬ್ರಿಜ್ ಭೂಷಣ್, ನಿಮಗೆ ಗೊತ್ತು, ಲೈಂಗಿಕ ಕಿರುಕುಳ ಆರೋಪದಲ್ಲಿ ಆರೋಪವನ್ನು ಹೊತ್ತಿದ್ದಂತ ಬ್ರಿಜ್ ಭೂಷಣ್ ಬ್ರಿಜ್ ಭೂಷಣ್ ಮಗ ಅಲ್ಲಿ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿದ್ದಾನೆ. ಅದೆಲ್ಲ ಅದ ಅದೆಲ್ಲಕ್ಕಿಂತಲೂ ಇನ್ನೂ ಒಂದು ನಾವು ನೋಡ್ಬೇಕು ಅಂತಂದ್ರೆ I A S ಮತ್ತು I P S ಅಧಿಕಾರಿಗಳು ಯಾರೆಲ್ಲ ಮೋದಿ ಆಪ್ತ ವಲಯದಲ್ಲಿ ಗುರುತು ಗುರುತಿಸ್ಕೊಂಡಿದ್ದಾರೋ ಆ I A S I P S ಅಧಿಕಾರಿಗಳು ಅಲ್ಲಿ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಜೊತೆಗೆ ಇವರೆಲ್ಲ ಪರ್ಚೇಸ್ ಮಾಡಿದ ಮೇಲೆ ಮೋದಿ ತೀರಾ ಆತ್ಮೀಯವಾಗಿ ಇದುವರೆಗೆ ಮಗುವಂತೆ ಬೆಳೆಸ್ಕೊಂಡು ಬಂದಿದ್ದಾರಲ್ಲ ಅದಾನಿ ಗ್ರೂಪ್ಸ್, ಆ ಅದಾನಿ ಗ್ರೂಪ್ಸ್ ಅವ್ರು ಪರ್ಚೇಸ್ ಮಾಡಲಿಲ್ವಾ ಹಾಗಾದ್ರೆ ಅಂತ ಅನ್ನೋದಾದ್ರೆ, ಅದಾನಿ ಗ್ರೂಪ್ಸ್ ಬಹುದೊಡ್ಡ ಜಮೀನನ್ನ ಪರ್ಚೇಸ್ ಮಾಡಿದೆ ಅಲ್ಲಿ. ತನ್ನದೇ ಆದಂತ ಅಂದ್ರೆ ಡೈರೆಕ್ಟ್ ಆಗಿ ತನ್ನ ಹೆಸರಲ್ಲಿ ಪರ್ಚೇಸ್ ಮಾಡಿಲ್ಲ, ಬದಲಾಗಿ ಹೊಸದೊಂದು ಕಂಪನಿಯನ್ನ, ಈಗ ಅದಾನಿ ಇದೆಯಲ್ಲ ಅದಾನಿ ಕಂಪನಿ ಹೆಸರಲ್ಲೇ ಪರ್ಚೇಸ್ ಮಾಡಿಲ್ಲ, ಬದಲಾಗಿ ಹೊಸದೊಂದು ಸಂಸ್ಥೆಯನ್ನ ಆರಂಭಿಸಿ ಆ ಒಂದು ಸಂಸ್ಥೆಯ ಹೆಸರಲ್ಲಿ ಆ ಒಂದು ಸಂಸ್ಥೆಯ ಹೆಸರಲ್ಲಿ ಅಲ್ಲಿ ಭೂಮಿಯನ್ನ ಖರೀದಿ ಮಾಡಲಾಗಿದೆ. ಅದು ಅತಿ ಹೆಚ್ಚು ಅತಿ ದೊಡ್ಡ ಪ್ರಮಾಣದ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಆದ್ರೆ ಇವ್ರು ಯಾರೂ ಕೂಡ ರೈತರಿಗೆ ಒಂದು ಸರಿಯಾದಂತ ವ್ಯಾಲ್ಯೂ ಕೊಟ್ಟು ಭೂಮಿಯನ್ನ ಖರೀದಿ ಮಾಡಿಲ್ಲ. ಇದು ದುಃಖದ ಸಂಗತಿ. ಅಂದ್ರೆ ಇವ್ರು ಪರ್ಚೇಸ್ ಮಾಡೋದ್ರ ಬಗ್ಗೆ ಯಾರ ಭಿನ್ನಾಭಿಪ್ರಾಯ ಇಲ್ಲ. ಯಾಕೆಂದ್ರೆ ಸರ್ಕಾರ, ಕೇಂದ್ರ ಸರ್ಕಾರ ಹೊಸ ಕಾನೂನು ರೂಪಿಸಿದೆ, ಯಾರು ಯಾವ ಭೂಮಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಯಾರು ಬೇಕಾದ್ರೂ ಕೃಷಿ ಭೂಮಿಯನ್ನು ಪರ್ಚೇಸ್ ಮಾಡ್ಬೋದು ಅಂತ. ಸೊ ಇವ್ರು ಪರ್ಚೇಸ್ ಮಾಡೋದ್ರ ಬಗ್ಗೆ ಯಾರು ಅಬ್ಜೆಕ್ಷನ್ಸ್ ಇರಲ್ಲ. ಆದ್ರೆ ಪರ್ಚೇಸ್ ಮಾಡಿದಾಗ ಅವ್ರಿಗೆ ಒಂದು ನಿಗದಿತ ಬೆಲೆ ಅಥವಾ ಒಂದು ಏನೋ ಒಂದು ಉತ್ತಮವಾದಂತ ಬೆಲೆಯನ್ನು ಕೊಡ್ಬೇಕಲ್ಲ.
ಆ ಬೆಲೆಯನ್ನ ಕೊಟ್ಟಿಲ್ಲ. ಬದಲಾಗಿ ಸರ್ಕಾರಿ ನೋಡಪ್ಪ, ಸರ್ಕಾರಿ ವ್ಯಾಲ್ಯೂ ಇಷ್ಟಿದೆ ನಿನ್ನ ಭೂಮಿಗೆ, ಅದ್ರ ಮೇಲೆ ನಾನು ಇಷ್ಟು ಕೊಡ್ತೇನೆ ಅಂತೇಳಿ ನೇರವಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳೇ ಇದರಲ್ಲಿ ಹಸ್ತಕ್ಷೇಪವನ್ನ ಮಾಡಿ ಭೂಮಿಯನ್ನ ಕೊಡಿಸಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಜೊತೆಗೆ ಅಲ್ಲಿ ರಾಮ ಮಂದಿರ ನಿರ್ಮಾಣ ಆದ ನಂತರ ಟೆಂಡರ್ ಆಗುತ್ತೆ. ಅದು ಪಾರ್ಕಿಂಗ್ ಟೆಂಡರ್ ಇರ್ಬೋದು, ದೇವಸ್ಥಾನ ಉಸ್ತುವಾರಿ ನೋಡ್ಕೊಳ್ತಕ್ಕಂಥದ್ದು ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಈ ಎಲ್ಲ ಕೆಲಸಗಳಿಗೆ ಟೆಂಡರ್ ಆಗಿದೆ. ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರಪ್ಪ? ಏನಾದ್ರು ಅಲ್ಲಿ ಆ ಅಕ್ಕಪಕ್ಕ ಇದ್ದವ್ರಿಗ, ಜಮೀನು ಅಲ್ಲಿ ಅಕ್ಕಪಕ್ಕದಲ್ಲಿ ಜಮೀನು ಇದ್ದವ್ರ, ಜಮೀನು ಮಾರ್ದವ್ರಿಗ? ಖಂಡಿತ ಇಲ್ಲ. ಬದಲಾಗಿ ಗುಜರಾತಿನ ಬಹು ಅತಿ ಹೆಚ್ಚು ಕಾಂಟ್ರಾಕ್ಟರ್ಗಳು ಗುಜರಾತ್ನವರು, ಗುಜರಾತಿಗಳಿಗೆ ಗುಜರಾತಿ ಉದ್ಯಮಿಗಳು ಬಂದು ಅಲ್ಲಿ ಕಾಂಟ್ರಾಕ್ಟರ್ನ ತೆಗೆದುಕೊಂಡಿದ್ದಾರೆ. ಕ್ಲೀನಿಂಗ್ ಇಂದ ಹಿಡಿದು ಪಾರ್ಕಿಂಗ್ ವರೆಗೆ ಪಾರ್ಕಿಂಗ್ ವರೆಗೆ ಜೊತೆಗೆ ಇವನ್ನು ಚಪ್ಪಲಿ ಬಿಡ್ತಕ್ಕಂಥ ಪ್ಲೇಸ್ ಅಲ್ಲೂ ಕೂಡ ಗುಜರಾತಿಗಳೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನ್ ಚಪ್ಪಲಿಯನ್ನ ಆ ಟೆಂಡರ್ ಮಾಡ್ತಾರೆ ಚಪ್ಪಲಿ ಕಾಯ್ಲಿಕ್ಕೆ ಅಂತ, ಅದು ಕೂಡ ಗುಜರಾತಿಗಳೇ. ಇದು ಅಲ್ಲಿ ಬಿಜೆಪಿ ಸೋಲಿಗೆ ಪ್ರಮುಖ ಕಾರಣ. ಈ ಎಲ್ಲ ಕಾರಣಗಳಿಗೋಸ್ಕರ ಬಿಜೆಪಿ ಅಲ್ಲಿ ಸೋತಿದೆ ಅಂತ ನಾವ್ ಹೇಳ್ತಿಲ್ಲ, ಬದಲಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ಹೇಳ್ತಾ ಇದೆ ಇದನ್ನ. ಇಂಡಿಯನ್ ಎಕ್ಸ್ಪ್ರೆಸ್ ತನ್ನ ವರದಿಯಲ್ಲಿ ಪ್ರಕಟ ಪ್ರಕಟಿಸ್ತಾ ಇದೆ, ಆ ಒಂದು ಆರ್ಟಿಕಲ್ ಅಲ್ಲಿ ಪ್ರಕಟಿಸಿದೆ. ಇಲ್ಲಿ ಸೋ ಬಿಜೆಪಿ ಸೋಲಿಕ್ಕೆ ಈ ಎಲ್ಲ ಕಾರಣಗಳು ಅಂತ. ಜೊತೆಗೆ ನೋಡಿ, ಅಲ್ಲಿ ಮನೆಯನ್ನ ಕಳ್ಕೊತಾರೆ, ನಾವು ಮೊದಲೇ ಹೇಳಿದೆ, ಮನೆಯನ್ನ ಕಳ್ಕ ಕಳ್ಕೊಂಡ್ರು, ಅಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಕಳ್ಕೊಂಡ್ರು ಅಂತ. ಅಂಗಡಿಯನ್ನ ಕಳ್ಕೊಂಡ್ರಲ್ಲ, ಅಲ್ಲಿ ಅಂಗಡಿಯನ್ನ ಕಳ್ಕೊಂಡವ್ರಿಗೆ ಇದುವರೆಗೆ ಮತ್ತು ವಾಪಸ್ ಅಲ್ಲಿ ಅಂಗಡಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದು ಅಂಗಡಿಯನ್ನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನಂತ ಅಂದ್ರೆ, ಯಾವಾಗ ರಾಮ ಮಂದಿರ ಟ್ರಸ್ಟ್ ನಿರ್ಮಾಣ ಆಯ್ತು, ಅಕ್ಕಪಕ್ಕ ಭೂಮಿಯನ್ನ ಪರ್ಚೇಸ್ ಮಾಡಿ ಅಲ್ಲಿ ಉದ್ಯಮಿಗಳು ಮಳಿಗಳನ್ನ ಕಟ್ಟಿದ್ರು, ಆ ಇದನ್ನ ಇನ್ಫ್ರಾಸ್ಟ್ರಕ್ಚರ್ ನ ಡೆವಲಪ್ ಮಾಡಿದ್ರು, ಕೂಡಲೇ ಅಲ್ಲಿ ಅಂಗಡಿಯನ್ನ ಮಾಡ್ಲಿಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೆ ಅಡ್ವಾನ್ಸ್ ನ ಪೇ ಮಾಡಬೇಕು. ಹದಿನೈದರಿಂದ ಇಪ್ಪತ್ತು ಲಕ್ಷ ಅಡ್ವಾನ್ಸ್ ಪೇ ಮಾಡಿದ್ರೆ ಮಾತ್ರ ಅಂಗಡಿಯನ್ನ ಕೊಡ್ತಕ್ಕಂಥದ್ದು. ಅಲ್ಲಿ ಈ ಏನು ಅದು ನೆಲಸಮ ಆಗುವ ಮೊದ್ಲ ಮೊದ್ಲಿತ್ತಲ್ಲ ಅಂಗ ಅಂಗಡಿಗೆ ಮುಂಗಟ್ಟುಗಳಿದ್ವಲ್ಲ, ಅತ್ಯಂತ ಕಡಿಮೆ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಿದ್ರಲ್ಲ, ಕ್ಷೌರಿಕರು ಇರ್ಬೋದು, ಮತ್ತೆ ಈ ಸಣ್ಣ ಸಣ್ಣ ಅಂಗಡಿಗಳಿರ್ಬೋದು, ಇವರೆಲ್ಲ ಇದ್ರಲ್ಲ, ಇವ್ರಿಗೆ ನಿಜವಾಗ್ಲೂ ಹದಿನೈದರಿಂದ ಇಪ್ಪತ್ತು ಲಕ್ಷವನ್ನ ಭರಿಸುವ ಭರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿಯಲ್ಲಿದ್ದಾರೆ ಈಗ ಅವರು. ಅವ್ರು ಯಾರು ಕೂಡ ಈಗ ಅಂಗಡಿಯನ್ನ ಮಾಡ್ಲಿಕ್ಕೆ ಆಗದೇ ಇಲ್ಲ. ಇನ್ನ ಬೇರೆ ಬೇರೆ ಪ್ಲೇಸ್ ಅಲ್ಲಿ ಈಗ ಕೂಲಿ ಮಾಡುವಂತ ಸ್ಥಿತಿಗೆ ಬಂದಿದ್ದಾರೆ. ತನ್ನದೇ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಕೊಂಡು ತನ್ನದೇ ಒಂದು ಇದು ಮಾಡ್ತಿದ್ದಂತ ಉದ್ಯಮಿಗಳು ಈಗ ಕೂಲಿಕಾರರಾಗಿದ್ದಾರೆ. ಬೇರೆ ಅಂಗಡಿಯಲ್ಲಿ ಹೋಗಿ ಕೂಲಿ ಮಾಡ್ತಾ ಇದ್ದಾರೆ, ಬೇರೆಯವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಕಾರಣ ಭಾರತೀಯ ಜನತಾ ಪಕ್ಷದ ಸೋಲಿಗೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಉತ್ತರ ಪ್ರದೇಶ ಸಂಪೂರ್ಣವಾಗಿ ಬದಲಾಗಿದೆ ಈ ಕಾರಣಕ್ಕೆ. ಯಾಕೆಂದ್ರೆ ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥ ದೇವಸ್ಥಾನ, ಉತ್ತರ ಪ್ರದೇಶದವ್ರು ಕೊಟ್ಟಿರ್ತಕ್ಕಂಥ ಭೂಮಿ, ಉತ್ತರ ಪ್ರದೇಶದ ಜನರು ಎಲ್ಲವನ್ನ ನೀಡಿರ್ತಕ್ಕಂಥದ್ದು. ಆದ್ರೆ ಅಲ್ಲಿ ಬಂದು ಅಲ್ಲಿ ಎಲ್ಲ ವ್ಯವಸ್ಥೆ ಅಥವಾ ಏನೀಗ ಅದರಲ್ಲಿ ಆ ಲಾಭವನ್ನು ಪಡ್ಕೊಳ್ತಕ್ಕಂಥದ್ದು ಮಾತ್ರ ರಾಜ್ಯದ ಹೊರಗಡೆಯವರು, ಬೇರೆ ರಾಜ್ಯದವರು. ಇದು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಬೇಸರವನ್ನ ಮೂಡಿಸಿದೆ, ಬಿಜೆಪಿ ಮೇಲೆ ಕೋಪವನ್ನ ತರಿಸಿದೆ ಅಂತ ಹೇಳಲಾಗ್ತಾ ಇದೆ. ಏನು ಆ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಅತ್ಯಂತ ಹೀನಾಯವಾಗಿ ಭಾರತೀಯ ಜನತಾ ಪಕ್ಷ ಸೋತಿದೆ. ಅದಕ್ಕೆ ಕಾರಣ ಇಷ್ಟೆಲ್ಲ ಕಾರಣಗಳು ಅಂತ ಹೇಳಲಾಗ್ತದೆ. ಅದರಲ್ಲೂ ತನ್ನ ಹತ್ರದ ಉದ್ಯಮಿಗಳು, I A S officer, ಅತಿ ಹೆಚ್ಚು I A S ಆಫೀಸರ್ಗಳು ಅಲ್ಲಿ ಮತ್ತೆ I P S ಆಫೀಸರ್ಗಳು ಅತಿ ಹೆಚ್ಚು ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಯಾವ ನೋಡಿ, ಕರ್ನಾಟಕದಲ್ಲಂತೂ ಭೂಮಿ ಆ, ಸರ್ಕಾರಿ ವ್ಯಾಲ್ಯೂ ರೈಸ್ ಆಗ್ತಾ ಇದೆ. ಆದ್ರೆ ಎಲ್ಲ ರಾಜ್ಯಗಳಲ್ಲೂ ಸರ್ಕಾರಿ ಇದು ಬದಲಾಗ್ತದೆ ವರ್ಷದಿಂದ ವರ್ಷಕ್ಕೆ. ಈ ವರ್ಷ ಇಷ್ಟು ವ್ಯಾಲ್ಯೂ ಇದ್ರೆ ಸರ್ಕಾರದ, ಮುಂದಿನ ವರ್ಷಕ್ಕೆ ಒಂದಷ್ಟು ಜಾಸ್ತಿ ಮಾಡಿ ಇರ್ತಾರೆ. ಇಷ್ಟು ತಪ್ಪ ಈ ವರ್ಷ ಇಷ್ಟು ಮಾಡಿದ್ದೇನೆ ಅಂತ ಮಾಡ್ತಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಮಾತ್ರ ಆ ವ್ಯಾಲ್ಯೂ ಎರಡ್ ಸಾವಿರದ ಹದಿನೇಳರಿಂದ ಅಂದ್ರೆ ಏಳು ವರ್ಷದಿಂದ ರೈಸ್ ಮಾಡಿಲ್ಲ. ಕಾರಣ ಅಂದ್ರೆ ಮೊದಲೇ ಗೊತ್ತಿತ್ತು, ಆ ಕಾರಣಕ್ಕೆ ಹದಿನೇಳರಿಂದ ಭೂಮಿಯ ವ್ಯಾಲ್ಯೂ ರೈಸ್ ಮಾಡ್ಲೇ ಇಲ್ಲ. ರೈಸ್ ಮಾಡ್ದಲೇನೆ ಅಲ್ಲಿಯ ರೈತರಿಗೆ ಟೋಪಿಯನ್ನ ಹಾಕಿದ್ರು. ರೈತರ ಬಾಳಲ್ಲಿ ಆಟವನ್ನ ಆಡಿದ್ದು ಅಲ್ಲಿ ಬಿಜೆಪಿಯ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಅದು ದೂರ ಎಂಟರಿಂದ ಹದಿಮೂರು ಕಿಲೋಮೀಟರ್ ರೇಡಿಯಸ್ ಒಳಗಡೆ ಮಾತ್ರ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಆ ಒಳಗಡೆ ಏನ್ ಭೂಮಿ ಇದೆ, ಆ ಭೂಮಿಗೆ ನಿಜವಾಗ್ಲೂ ಈಗ ಚಿನ್ನದ ಬೆಲೆ ಬಂದಿದೆ. ಚಿನ್ನದ ಬೆಲೆ ಬಂದು ಎಕರೆಗೆ ಕೋಟಿಗಟ್ಟಲೆ ವ್ಯಾಲ್ಯೂ ಇದೆ. ಆದ್ರೆ ಇವ್ರು ಕೆಲವೇ ಕೆಲವು ಲಕ್ಷಗಳನ್ನ ಕೊಟ್ಟು ಆ ಭೂಮಿಯನ್ನ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಎಲ್ಲ ಕಾರಣಗಳು ಅಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಹೀನಾಯವಾಗಿ ಸೋಲ್ಸಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಸಹ ಯಾಕೆಂದ್ರೆ ಮೋದಿ ಜನಪ್ರಿಯ ಅಷ್ಟು ಅಂತ ಏನು ಉತ್ತುಂಗದಲ್ಲಿ ಜನಪ್ರಿಯತೆ ಇದ್ದಾಗ ಸೋಲ್ಕೊಂಡ್ರದು. ಸಾಮಾನ್ಯವಾಗಿ ಮೋದಿ ಮೊದಲ ಚುನಾವಣೆಯಲ್ಲ ಸೋಲ್ಕೊಂಡ್ರದಲ್ಲಿ, ಮೋದಿ ಜನಪ್ರಿಯತೆ ಉತ್ತುಂಗದಲ್ಲಿ ಇರಬೇಕಾದ್ರೆ ಆ ಜನ ಅಲ್ಲಿ ಹೀನಾಯವಾಗಿ ಸೋಲ್ಸಿದ್ದಾರೆ. ಮೋದಿ ಕೂಡ ಅದೇ ರಾಜ್ಯದಿಂದ ಸ್ಪರ್ಧೆಯನ್ನ ಮಾಡಿ, ಅದೇ ರಾಜ್ಯದಿಂದ ತನ್ನ ತವರನ್ನ ಬಿಟ್ಟು ಉತ್ತರ ಪ್ರದೇಶದಿಂದ ಸ್ಪರ್ಧೆಯನ್ನ ಮಾಡಿದ್ದಾಗಲೂ ಕೂಡ ಜ ಮತದಾರ ಅಲ್ಲಿ ಮೋದಿಗೆ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ದಾರೆ. ಸ್ವತಃ ಮೋದಿಯವರೇ ಮೋದಿಯವರೇ ಅತ್ಯಂತ ಕಡಿಮೆ ಮತದೊಂದಿಗೆ, ಅಂದ್ರೆ ಒಂದೂವರೆ ಲಕ್ಷ ಲೀಡಲ್ಲಿ, ನಾಲ್ಕೂವರೆ ಲಕ್ಷ ಲೀಡಲ್ಲಿ ಗೆದ್ದಿದ್ದಂತ ಮೋದಿಯವರು ಈ ಬಾರಿ ಕೇವಲ ಒಂದೂವರೆ ಲಕ್ಷ ಲೀಡಲ್ಲಿ ಗೆಲುವನ್ನ ಕಾಣಬೇಕಾಯ್ತು. ಸೊ ಇದಕ್ಕೆಲ್ಲ ಕಾರಣ ಮೋದಿ ತನ್ನ ಆಪ್ತ ಬಳಗದಲ್ಲಿ ಏನು ಗುರುತಿಸ್ಕೊಂಡಿದ್ರು ಅವರೆಲ್ಲರಿಗೂ ಸಹಾಯ ಸಹಕಾರವನ್ನು ನೀಡುವ ಮುಖಾಂತರ ಆ ಒಂದು ರಾಜ್ಯದಲ್ಲಿ ಬಹುದೊಡ್ಡ ಭೂಮಿ ಹಗರಣವನ್ನ ಮಾಡಿದ್ದು ಅವರ ಸ ಹೀನಾಯ ಸೋಲಿಗೆ ಕಾರಣ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಂತ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.